ನಾನೊಬ್ಬ ಸಣ್ಣ ರೈತ ನಾನು ಯಾವ ಡಿಗ್ರಿಗಳು ಮಾಡಿಲ್ಲ ಯಾಕಂದ್ರೆ ಇಲ್ಲಿ ಬಂದಿದ್ದವರೆಲ್ಲ ಒಳ್ಳೆ ವಿದ್ವಾಂಸರು ಒಳ್ಳೆ ಭಾಷಣಕಾರರು ನಾನೊಬ್ಬ ಸಣ್ಣ ರೈತ ನಾನು ಚೆನ್ನಾಗಿ ಭಾಷಣ ಮಾಡಕ್ ಬರಲ್ಲ ಆದ್ರೆ ಇಷ್ಟೊತ್ತು ನಮ್ಮ ನಮ್ಮ ವಿದ್ಯಾಸಂಸ್ಥೆಯ ಅಧ್ಯಕ್ಷ ಆದಂತ ಅವರು ಈ ಮಲ್ನಾಯ್ನಹಳ್ಳಿಯಲ್ಲಿ ಶಾಲೆ ಪ್ರಾರಂಭಿಸಿದಾಗ ನಾನು ಮೊದಲನೇದಾಗ ಕರೆದಿದ್ರು ಅವಾಗ ಹೇಳ್ಕೊಂಡೆ ನಾನು ಮನಸ್ಸಲ್ಲಿ ಅಂದ್ಕೊಂಡೆ ಭಾಷಣದಲ್ಲಿ ಹೇಳಿಲ್ಲ ಇವರು ಅಲ್ಲಿಂದ ಬಂದು ಇಲ್ಲಿ ಶಾಲೆ ಮಾಡ್ತಾ ಇದ್ದಾರೆ ಅದು ಹೆಂಗ್ ಬೆಳೆಸ್ತಾರೋ ಅದು ಹೆಂಗ್ ಮಾಡ್ತಾರೋ ಅದೇನು ಮಾಡ್ತಾರೋ ಅಪ್ಪ ಪಾಪ ಅಲ್ಲಿಂದ ಬಂದಿದ್ದಾರಲ್ಲ ಇಲ್ಲಿಗೆ ಅಂತ ನಾನು ಅವತ್ತು ಭಾಷಣ ಮಾಡುವಾಗ ಹೇಳಿದೆ ನಮ್ಮ ಸಮೃದ್ಧಿ ನಮ್ಮ ಎಮ್ ಎಲ್ ಎ ಅವ್ರಿಗೆ ನೋಡಪ್ಪ ಈ ಶಾಲೆಗೆ ನಾನು ಒಂದು ರೂಮ್ ಕೊಡಿಸ್ತೀನಿ ಅಂತ ಹೇಳಿದ್ದೆ ಅವ್ರಿಗೆ ಮಾತು ಮೊನ್ನೆನೂ ಹೇಳಿದ್ದೀನಿ ಮುಳುಭಾಗದಲ್ಲಿ ದರಖಾಸ್ ಕಂಟಿ ಮೀಟಿಂಗ್ ಹೇಳಿದೆ ಅವ್ರಿಗೆ ಜೊತೆಗೆ ನಮ್ಮ ಬಹಳ ಕಷ್ಟಪಟ್ಟು ನಮ್ಮ ಮಂಜುನಾಥ್ ರೆಡ್ಡವರು ಈ ಶಾಲೆಯನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ತರಬೇಕಾದ್ರೆ ಕೂಡ ಬಹಳ ಕಷ್ಟಪಟ್ಟಿದ್ದಾರೆ ಅದು ಹೇಳಿಕೊಳ್ಳುವಂತ ಕಷ್ಟ ಅಲ್ಲ ನನ್ನ ಕಣ್ಣಿಂದ ಮಾತ್ರ ನೋಡಿದ್ದೇನೆ ಆ ಕಷ್ಟವನ್ನು ಅವರು ಏನು ಕಷ್ಟಪಟ್ಟರು ಹೆಂಗೆ ಮಕ್ಕಳನ್ನ ಒಂದು ಕಡೆ ಸೇರಿಸಿ ಹಳ್ಳಿ ಹಳ್ಳಿ ತಿರುಗಿ ಪ್ರತಿಯೊಬ್ಬ ಹಳ್ಳಿಯ ಒಬ್ಬ ದೊಡ್ಡ ಮನುಷ್ಯನನ್ನು ಹಿಡಿದು ನಮ್ಮ ಶಾಲೆಗೆ ಮಕ್ಕಳನ್ನು ಸೇರಿಸಿ ಅಂತ ಬಹಳ ಕಷ್ಟಪಟ್ಟು ಈ ಶಾಲೆಯನ್ನು ದೊಡ್ಡ ಮಟ್ಟಕ್ಕೆ ತಂದಿದ್ದಾರೆ ಅವರಿಗೆ ಇನ್ನೂ ಆ ದೇವರು ದೊಡ್ಡ ಮಟ್ಟಕ್ಕೆ ಬೆಳೆಸಲಿ ಅಂತ ಆಶಿಸ್ತಾ ನಾನೊಬ್ಬ ಕನ್ನಡ ಕಲಾಭಿಮಾನಿ ಯಾಕೆಂದ್ರೆ ನಾನು ಓದುವಾಗ ಎಚ್ ಎ ಅಂತ ಬೆಡ್ ಮಾಸ್ಟ್ ಇದ್ರು ಅವರು ಹೇಳಿದ್ರು ಈ ಮುಳಬಾಗ ತಾಲೂಕಲ್ಲಿ ಕನ್ನಡ ಇಲ್ಲ ಎಲ್ಲಿ ಹಳ್ಳಿಗಳಲ್ಲಿ ಹೋದ್ರು ಕೂಡ ತೆಲುಗು ಇದೆ ನೀವೆಲ್ಲ ಶಾಲೆಯ ಮಕ್ಕಳು ನಿಮ್ಮ ಮನೆಯಲ್ಲಿ ಕನ್ನಡದಲ್ಲಿ ನೀವೇ ಮಾತಾಡುವಂತೆ ನೀವೆಲ್ಲರೂ ಹೇಳಿದ್ರು ಕೂಡ ನೀವು ಎಷ್ಟು ಜನ ಬಂದಿದ್ದೀರೋ ಅಷ್ಟು ಮನೆಗಳೆಲ್ಲೂ ಕನ್ನಡ ಬೆಳೆಯುತ್ತೆ ಅಂತ ಹೇಳಿದ್ರು ನಿಜವಾಗಲೂ ನಾನು ಶಾಲೆ ಬಿಟ್ಟು ಮಲೈಗ್ ಬಂದೆ ನಾನು ಬೆಂಗಳೂರಲ್ಲಿ ಐ ಟಿ ಐ ಇದ್ದೆ ಕೆಲಸ ಬಿಟ್ಟು ಬಿಟ್ಟು ಬಂದೆ ವ್ಯವಸಾಯ ಮಾಡೋಣ ಅಂತ ಇಲ್ಲಿ ಬಂದ ಮೇಲೆ ನಮ್ಮ ಮನೆಯಲ್ಲಿ ಆವತ್ತು ಕನ್ನಡ ಶುರು ಮಾಡಿದ್ದು ಇದುವರೆಗೂ ನಮ್ಮ ಮನೆಯಲ್ಲಿ ತೆಲುಗು ಉಪಯೋಗಿಸ್ತಾ ಇಲ್ಲ ಕನ್ನಡವನ್ನು ಮಾತ್ರ ಮಾತಾಡ್ತಾ ಇದ್ದೀನಿ ಇವತ್ತು ನಮ್ಮ ಮನೆಯಲ್ಲಿ ಎಲ್ರಿಗೂ ತನ್ನ ಮಕ್ಕಳಿಂದ ಕನ್ನಡ ಬರುತ್ತೆ ಯಾಕಂದ್ರೆ ಈಗಲೂ ಕೂಡ ನಾನು ಎಲ್ಲ ಶಾಲೆಗಳಲ್ಲೂ ನಾನು ಕರೀತಾರೆ ಈ ಮಲ್ನಾ ಕಡೆಯಲ್ಲಿ ಯಾವುದೇ ಶಾಲೆ ಆಗಲಿ ಹೈಸ್ಕೂಲು ಕಾಲೇಜು ನಾನು ಕಾಲೇಜು ಇವಾಗ ಉಪಾಧ್ಯಕ್ಷನಾಗಿದ್ದೀನಿ ಎಲ್ಲದಕ್ಕೂ ಕರೀತಾರೆ ನಾನು ಅಲ್ಲಿ ಹೇಳುವುದು ಅಷ್ಟೇ ನೀವೆಲ್ಲ ಮಕ್ಕಳೆಲ್ಲ ಕೂಡ ಮನಸ್ಸು ಮಾಡಿ ನಿಮ್ಮ ಮನೆಯಲ್ಲಿ ಕನ್ನಡವನ್ನು ಬೆಳೆಸ್ಬಿಟ್ರೆ ನಿಜವಾಗ್ಲೂ ಬಹಳ ಸಂತೋಷವಾಗುತ್ತೆ ಯಾಕಂದ್ರೆ ಕನ್ನಡ ಬೇಕು ಇಂಗ್ಲಿಷ್ ಮೇಲೆ ಆಸೆ ಇರಬೇಕು ಅಷ್ಟೇ ಆದ್ರಿಂದ ನೀವೆಲ್ಲ ಬೆಳೆಸ್ಬೇಕು ಅಂತ ಹೇಳ್ತೀನಿ ಜೊತೆಗೆ ಪ್ರತಿಯೊಬ್ಬರು ಕೂಡ ವಿದ್ಯಾಭ್ಯಾಸಕ್ಕೆ ಎಷ್ಟು ಸ್ಥಾನ ಇದೆ ಅಂತಂದ್ರೆ ನಾನು ಆರಾಧನಾ ಕಮಿಟಿ ಚೇರ್ಮನ್ ಆಗಿದ್ದೆ ಆವಾಗ ನಮ್ಮ ಬಿಡುಗೋ ಅವಾಗ ಸ್ಟೇಜ್ ಮೇಲೆ ಕೂತಿದ್ವು ಬಿಡುವ ಅಲ್ಲೆಲ್ಲೋ ದೂರದಲ್ಲಿ ಕೂತ್ಕೊಂಡಿದ್ರು ಹರಕಲು ಬಟ್ಟೆ ಹಾಕೊಂಡು ಆ ಬಿಡುವ ಅಟೆಂಡರ್ಗೆ ಹೇಳಿ ಅವ್ನು ಕರ್ಕೊಂಡು ಬನ್ನಿ ಅಂತಂದ್ರು ಕರ್ಕೊಂಡು ಬಂದು ಸ್ಟೇಜ್ ಮೇಲೆ ಕೂಡಿಸಿದ್ರು ನಾನು ಪಕ್ಕದಲ್ಲಿದ್ದವನು ಅವಾಗ ಯುವಕ ಏನು ಸರ್ ಅವ್ರ ಏನೋ ಕರೆಸಿದ್ದೀರ ತಂದೆ ಅವರು ನನ್ನ ಕ ಕ್ಲಾಸ್ಮೇಟು ಎಮ್ ಬಿ ಬಿ ಎಸ್ ಓದಿದ್ದಾರೆ ನಾನು ಕಾಲೇಜಲ್ಲಿ ನನ್ನ ಜೊತೆ ಓದ್ದವ್ರು ಅವರು ಪಾಪ ಮದುವೆದಲ್ಲಿ ಏನು ಹೆಚ್ಚು ಕಮ್ಮಿ ಆಗ್ಬಿಟ್ಟು ಅವ್ರಿಗೆ ಸ್ವಲ್ಪ ಮೆಂಟಲ್ ಆಗ್ಬಿಟ್ಟಿದೆ ಅಂತಂದ್ರು ಅಂದ್ರೆ ಅವರನ್ನು ಯಾಕೆ ಕರ್ತಂದ್ರು ಆ ವಿದ್ಯಾಭ್ಯಾಸ ಗೌರವ ಇದೆ ಯಾರು ಓದ್ತಾರೋ ಯಾರು ವಿದ್ಯಾವಂತರಾಗ್ತಾರೋ ಅವ್ರಿಗೆ ಎಲ್ಲಿ ಆಗ್ಲಿ ಸ್ಥಾನ ಇದೆ ಇದನ್ನು ಮಾತ್ರ ಮರಿಬೇಡಿ ಪ್ರತಿಯೊಬ್ರು ಯಾವುದೇ ಒಂದು ವಿಷಯದಲ್ಲಿ ಪ್ರತಿಯೊಬ್ಬರ ಹತ್ರ ಕೂಡ ಒಳ್ಳೆ ಗುಣ ಇದೆ ಒಂದೊಂದು ಕಲೆ ಇದೆ ಒಬ್ಬರಿಗೆ ಒಳ್ಳೆ ವಿದ್ಯಾಭ್ಯಾಸ ಆಗ್ಬಹುದು ಒಳ್ಳೆ ಎ ಎಸ್ ಆಫೀಸರ್ ಆಗ್ಬೋದು ಒಳ್ಳೆ ಐ ಪಿ ಎಸ್ ಅಭ್ಯಾಸರ್ ಸಿನಿಮಾ ಸ್ಟಾರ್ ಗಳಾಗಬಹುದು ಒಳ್ಳೆ ಸಿನಿಮಾ ಸ್ಟಾರ್ ಸಾಂಗ್ಸ್ ಆಗ್ಬೋದು ಅದರಿಂದ ಎಲ್ಲರೂ ಕೂಡ ಓದಿ ವಿದ್ಯಾವಂತರಾಗಬೇಕು ವಿದ್ಯೆ ಬೇಕು ವ್ಯವಸಾಯ ಮಾಡಿದ್ರು ಕೂಡ ವಿದ್ಯೆ ಬೇಕು ಯಾಕೆಂದ್ರೆ ಅದು ಒಂದು ವಿದ್ಯಾಭ್ಯಾಸ ಇದ್ರೆ ಮಾತ್ರನೇ ಎಲ್ಲ ಸರಿಯಾಗಿರುವುದು ಆಮೇಲೆ ನಮ್ಗೆ ಯಾರು ಮೋಸ ಮಾಡಕ್ಕಾಗಲ್ಲ ನಮ್ಮ ಹತ್ರ ವಿದ್ಯಾಭ್ಯಾಸ ಇದ್ರೆ ವಿದ್ಯಾಭ್ಯಾಸ ಇಲ್ಲ ಅಂದ್ರೆ ಮೋಸ ಆಗೋದ್ರಲ್ಲಿ ಹಳ್ಳಿಗಳಲ್ಲಿ ಖಂಡಿತ ನಾನು ನೋಡ್ತಾ ಇದ್ದೀನಿ ನಾನು ಕ್ಲಬ್ ಬ್ಯಾಂಕ್ ಅಲ್ಲಿ ಅಧ್ಯಕ್ಷನಾಗಿದ್ದೀನಿ ಪ್ರತಿಯೊಬ್ರು ಎಷ್ಟು ಜನಕ್ಕೆ ಮೋಸ ಆಗಿದೆ ತಮ್ಮ ತಕ್ಕೊಂಡು ಎಷ್ಟು ಜನಕ್ಕೆ ದುಡ್ಡು ಮೋಸ ಆಗಿದೆ ಅಂತ ಅದ್ ನನಗೆ ಮಾತ್ರ ಗೊತ್ತು ಆದ್ರಿಂದ ಎಲ್ರು ಕೂಡ ವಿದ್ಯಾಭ್ಯಾಸ ಮಾಡಿ ನಾನು ಹೆಚ್ಚಿನ ಭಾಷಣ ಮಾಡಕ್ ಹೋಗಲ್ಲ ನಮ್ಮ ಮಂಜುನಾಥ್ ರೆಡ್ಡಿ ಅವರಿಗೆ ಆ ದೇವರು ಇನ್ನೂ ಉತ್ತುಂಗಕ್ಕೆ ಬೆಳೆಸಲಿ ಅಂತ ಹೇಳಿ ಬಿಟ್ಟು ನನ್ನ ನಾಲ್ಕು ಮಾತನ್ನು ನಿಲ್ಲಿಸ್ತಾ ಇದ್ದೀನಿ ನನ್ನ ಮದುವೆಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಇದುವರೆಗೂ ಒಂದು ಕನ್ನಡ ಅಕ್ಷರವನ್ನು ಆ ಲಗ್ನ ಪತ್ರಿಕೆಯಲ್ಲಿ ಹಾಕ್ಸಿಲ್ಲ ನಾನು ತಮಿಳ್ನಾಡಲ್ಲಿ ಮದುವೆ ಮಾಡ್ಕೊಂಡಿತ್ತು ನಾನು ಒಂದು ಅಕ್ಷರವನ್ನು ಕೂಡ ಕನ್ನಡ ತಮಿಳಿನಲ್ಲಿ ಹಾಕಿಲ್ಲ ಇಂಗ್ಲೀಷಲ್ಲಿ ಹಾಕಿಲ್ಲ ಎಲ್ಲ ಕನ್ನಡದಲ್ಲಿ ಹಾಕಿದ್ದೆ ಆ ತರ ನನ್ನ ಕನ್ನಡ ಅಭಿಮಾನಿ